ನಮಸ್ತೆ, GeoGebra ಟೂಲ್ನ ವಿಡಿಯೋ ಸರಣಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 10ನೇ ತರಗತಿಯ ತ್ರಿಕೋನಮಿತಿಯ ಪ್ರಸ್ತಾವನೆ ಅಧ್ಯಾಯದಲ್ಲಿರುವ ಕೆಲವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳು ಹೇಗೆ ಕಂಡುಹಿಡಿಯೋದು ಅನ್ನೋದನ್ನು ನೋಡೋಣ. ಉದಾಹರಣೆಯಾಗಿ ನಾವು ಸೈನ್ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ಚಟುವಟಿಕೆಗೆ ಬಳಸಲಾಗಿರುವ ಪರಿಕರಗಳು ಅಥವಾ ಟೂಲ್ಗಳ ಪಟ್ಟಿ ಹೀಗಿದೆ. ತ್ರಿಕೋನಮಿತಿ ಅಥವಾ ಟ್ರಿಗ್ನೋಮೆಟ್ರಿ ಯಾವುದಕ್ಕೆ ಸಹಾಯಕ ಆಗುತ್ತೆ ಅಂದರೆ, ಒಂದು ತ್ರಿಭುಜದ ಒಂದು ಬಾಹುವಿನ ಉದ್ದ ಅಥವಾ ಎತ್ತರ ಅಥವಾ ಒಂದು ಕೋನದ ಅಳತೆ ಗೊತ್ತಿದೆ ಅಂತ ಅಂದ್ಕೊಂಡ್ರೆ, ಇದ್ರ ಮೂಲಕ ನಾವು ಉಳಿದ ಬಾಹುಗಳ ಅಥವಾ ಕೋನಗಳ ಅಳತೆ ಮಾಡೋದಕ್ಕೆ ತ್ರಿಕೋನಮಿತಿ ಅಥವಾ ಟ್ರಿಗ್ನೋಮೆಟ್ರಿ ಸಹಾಯಕವಾಗಿದೆ. ಇದರಲ್ಲಿ ಸೈನ್, ಕಾಸ್, ಟ್ಯಾನ್ ಇತ್ಯಾದಿ ತ್ರಿಕೋನಮಿತಿ ಅನುಪಾತಗಳ ಇವೆ. ಅದರಲ್ಲಿ ನಾವು ಸೈನ್ ತ್ರಿಕೋನಮಿತಿ ಅನುಪಾತದ ಸೂತ್ರವನ್ನು ನಾವು ಈಗ ನೋಡೋಣ, ಲಂಬಕೋನ ತ್ರಿಭುಜವನ್ನು ಆಧಾರವಾಗಿ ಇಟ್ಕೊಂಡು. ಒಂದು ಲಂಬಕೋನ ತ್ರಿಭುಜದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಒಂದು ಕೋನ 90 ಡಿಗ್ರಿ ಆಗಿರುತ್ತೆ, ಅಂದರೆ ಲಂಬಕೋನವಾಗಿರುತ್ತೆ. ಇನ್ನುಳಿದ ಕೋನಗಳು ಲಘು ಕೋನವಾಗಿರುತ್ತೆ. ಅದರಲ್ಲಿ ನಾನು ಕೋನ ಎ ಅನ್ನು ಆಧಾರವಾಗಿ ತೊಗೊಂಡಿದ್ದೀನಿ ಸೈನ್ ಎ ಸೂತ್ರಕ್ಕೆ. ಕೋನ ಎಗೆ ಅಭಿಮುಖವಾಗಿರುವಂತಹ ಬಾಹುವನ್ನು ನಾವು ಅಭಿಮುಖ ಬಾಹು ಅಥವಾ ಅಪೋಸಿಟ್ ಸೈಡ್ ಅಂತ ಹೇಳ್ತೀವಿ. ಇದರ ಪಕ್ಕದಲ್ಲಿ ಇರುವಂತಹ ಬಾಹುವನ್ನು ಪಾರ್ಶ್ವಬಾಹು ಅಥವಾ ಅಡ್ಜಸೆಂಟ್ ಸೈಡ್ ಅಂತ ಹೇಳ್ತೀವಿ. ತ್ರಿಭುಜದ ಮೂರು ಬಾಹುಗಳಲ್ಲಿ ಉದ್ದವಾಗಿರುವಂತಹ ಬಾಹುವನ್ನು ನಾವು ವಿಕರ್ಣ ಅಂತ ಹೇಳ್ತೀವಿ. ಈಗ ಸೈನ್ ಎಯ ಸೂತ್ರವನ್ನು ನೋಡೋದಾದರೆ ನಾವು ಸೈನ್ ಎ ಅಂದರೆ ಕೋನ ಎ, ಇದನ್ನು ನಾವು ತೊಗೊಳ್ತಾ ಇರೋದು. ಕೋನ ಎದ ಜ್ಯಾ ಅಂತಲೂ ಕನ್ನಡದಲ್ಲಿ ಹೇಳ್ಬೋದು. Sine A is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ ಆಗುತ್ತೆ. Sine A is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಹಾಗಿದ್ರೆ ಸೈನ್ 0 ಡಿಗ್ರಿಯಿಂದ 90 ಡಿಗ್ರಿವರೆಗಿನ ತ್ರಿಕೋನಮಿತಿ ಅನುಪಾತಗಳನ್ನು ನಾವು ಹೇಗೆ ಕಂಡುಹಿಡಿಯಬಹುದು ಅನ್ನೋದನ್ನು ನಾವೀಗ ನೋಡೋಣ. ಈಗ ನಾವು ಲಂಬಕೋನ ತ್ರಿಭುಜವನ್ನು ರಚಿಸೋಣ. ಲಂಬಕೋನ ತ್ರಿಭುಜವನ್ನು ರಚಿಸೋದಕ್ಕೆ ನಾನು ಲೈನ್ ಥ್ರೂ 2 ಪಾಯಿಂಟ್ಸ್ನ ತೊಗೊತಾ ಇದ್ದೀನಿ. ಬಿಂದು AB ಮೂಲಕ ನಾನು ಒಂದು ರೇಖೆಯನ್ನು ರಚಿಸ್ಕೊಂಡಿದ್ದೀನಿ. ಈಗ ನನಗೆ ಆ್ಯಂಗಲ್ ಸ್ಲೈಡರ್ ಬೇಕು. ಈಗ ಯಾಕೆ ಅಂದರೆ ಕೋನ ಎ ಅನ್ನು ಹೆಚ್ಚು ಕಮ್ಮಿ ಮಾಡೋದಕ್ಕೋಸ್ಕರ ಇಲ್ಲಿ ಆ್ಯಂಗಲ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ನೇಮ್ ಏನಂತ ಕೊಡೋಣ ಅಂದರೆ ತೀಟಾ ಅಂತ ತಗೊಳ್ಳೋಣ. ಕನಿಷ್ಠ 0 ಡಿಗ್ರಿ ಆಗಿರಲಿ, ಗರಿಷ್ಠ 90 ಡಿಗ್ರಿ ಆಗಿರಲಿ. ಇನ್ಕ್ರಿಮೆಂಟ್ ನನಗೆ 5 ಡಿಗ್ರಿ ಅಪ್ಲೈ ಮಾಡೋಣ. ಈಗ ಆ್ಯಂಗಲ್ ವಿತ್ ಗಿವನ್ ಸೈಜ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈ ಟೂಲ್ನ ಮೂಲಕ ಕೋನ ಎ ಅನ್ನು ನಾವು ಅಳತೆ ಮಾಡೋಣ. ಇಲ್ಲಿ ಏನು ಕೊಡಬೇಕೀಗ? ತೀಟಾ ಕೊಡಬೇಕೀಗ. ತೀಟಾ ಕೊಟ್ಟೆ, ಓಕೆ ಕೊಟ್ಟೆ. ಈ ಕೋನದ ವ್ಯಾಲ್ಯೂ ಅಷ್ಟೇ ತೊಗೊಳ್ಳೋಣ ನಾವೀಗ. ಅದಕ್ಕೆ ನಾವೀಗ ಇಲ್ಲಿ ವ್ಯಾಲ್ಯೂ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ.
ಈಗ ಬಿಂದು ಎ ಮತ್ತು ಬಿ ಡ್ಯಾಶ್ಗಳ ಮೂಲಕ ಒಂದು ರೇಖೆಯನ್ನು ರಚಿಸ್ಕೊಳ್ಳೋಣ. ಲೈನ್ ಥ್ರೂ 2 ಪಾಯಿಂಟ್ಸ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಎ ಬಿ ಡ್ಯಾಶ್ ರೇಖೆ ಸಿದ್ಧ ಆಗಿದೆ. ಈಗ ನಾವು ಒಂದು ಲಂಬ ರೇಖೆಯನ್ನು ರಚಿಸಬೇಕು ಪಾದರೇಖೆ ಎ ಬಿಗೆ. ಅದಕ್ಕೋಸ್ಕರ ನಾನು ಪರ್ಪೆಂಡಿಕ್ಯುಲರ್ ಲೈನ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈಗ ಲಂಬ ರೇಖೆ ಸಿದ್ಧ ಆಗಿದೆ. ಇವೆರಡು ರೇಖೆಗಳು ಛೇದಿಸಿದ ಬಿಂದುವನ್ನು ಗುರುತು ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಇಂಟರ್ಸೆಕ್ಟ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈಗ ಛೇದಿಸಿದ ಬಿಂದು ಸಿಕ್ಕಿದೆ ನಮಗೆ. ಈಗ ಪಾಲಿಗಾನ್ ಟೂಲ್ನ ಸಹಾಯದಿಂದ ನಾವು ತ್ರಿಭುಜವನ್ನು ರಚಿಸ್ಕೊಳ್ಳೋಣ. ಪಾಲಿಗಾನ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈಗ ತ್ರಿಭುಜ ಸಿದ್ಧ ಆಗಿದೆ ನಮಗೆ. ನನಗೆ ಈ ರೇಖೆಗಳ ಅವಶ್ಯಕತೆ ಇಲ್ಲ, ಅದರಿಂದ ನಾವೀಗ ಅನ್ಚೆಕ್ ಮಾಡ್ಕೊಳ್ಳೋಣ. ಲೇಬಲ್ಗಳನ್ನು ನಾವು ರೀನೇಮ್ ಮಾಡ್ಕೊಳ್ಳೋಣ. ಹೇಗೆ ಅಂದರೆ ಇಲ್ಲಿ ಸಿ ಅಂತ ಇರೋದು ನಮಗೆ ಬಿ ಅಂತ ಆಗಬೇಕು. ಅದಕ್ಕೋಸ್ಕರ ನಾನು ರೀನೇಮ್ ಕೊಡ್ತಾ ಇದ್ದೀನಿ. ಇಲ್ಲಿ ಬಿ ಅಂತ ಮಾಡಿದೆ. ಅದೇ ರೀತಿ ಈಗ ಎಲ್ಲ ಕಡೆಯೂ ನಾವು ರೀನೇಮ್ ಮಾಡ್ಕೊಳ್ಳೋಣ. ಈಗ ನಾವು ರೀನೇಮ್ ಮಾಡ್ಕೊಂಡಿದ್ದೀವಿ ಲೇಬಲ್ಗಳನ್ನು. ಈ ತ್ರಿಕೋನದ ಮೂರು ಬಾಹುಗಳ ಅಳತೆಯನ್ನು ಮಾಡೋಣ. ಅದಕ್ಕೋಸ್ಕರ ಡಿಸ್ಟೆನ್ಸ್ ಆರ್ ಲೆಂತ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಬಾಹು AC ಎಷ್ಟಿದೆ? 6.2 ಇದೆ. ಈಗ ಮೂರು ಬಾಹುವಿನ ಅಳತೆಯನ್ನು ಮಾಡಿದ್ದೀವಿ. ಸೈನ್ ತ್ರಿಕೋನಮಿತಿಯ ಅನುಪಾತವನ್ನು ಕಂಡುಹಿಡಿಯೋದಕ್ಕೆ ನಾನು ಆಲ್ರೆಡಿ ಒಂದು ಫಾರ್ಮುಲಾ ಹೇಳಿದ್ದೀನಿ. ಏನಂತ ಹೇಳಿದ್ದೀನಿ? Sine A is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಇದರಲ್ಲಿ ಅಭಿಮುಖ ಬಾಹು ಯಾವುದು? BC ಅಲ್ವಾ? ವಿಕರ್ಣ ಅಂದರೆ ಹೈಪಾಟ್ನೀಸ್ ಯಾವುದು? AC. Opposite divided by hypotenuse, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಟೆಕ್ಸ್ಟ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಈಗ ಫಾರ್ಮುಲಾ ಹಾಕಬೇಕಲ್ವಾ, ಅದಕ್ಕೋಸ್ಕರ ಸೈನ್ ಎಷ್ಟು ಡಿಗ್ರಿ ಇದೆ? 45 ಡಿಗ್ರಿ ಇದೆ. ಅಂದರೆ ತೀಟಾ ತಗೊಳ್ಳೋಣ. Is equal to ಅಭಿಮುಖ ಬಾಹು ಯಾವುದು? BC. BC divided by ವಿಕರ್ಣ AC. ಹಾಗೆ ನಮಗೆ BC ಬಾಹುವಿನ ದೂರ ಬೇಕು, ಡಿಸ್ಟೆನ್ಸ್. ಇದರ ಅಳತೆ ಏನಿದೆ? BC divided by distance of AC ಬಾಹು, AC ಬಾಹುವಿನ ಅಳತೆ. ಈಗ ಇವೆರಡು ಡಿವೈಡ್ ಆದಮೇಲೆ ನಮಗೆ ಅದು ಸ್ಟೋರ್ ಆಗೋದಕ್ಕೆ ಒಂದು ವ್ಯಾಲ್ಯೂ ಬೇಕು. ಅದಕ್ಕೋಸ್ಕರ ನಾನು ಇನ್ಪುಟ್ ಬಾರ್ನಲ್ಲಿ D is equal to ಅಭಿಮುಖ ಬಾಹು ಯಾವುದು? B divided by C, C ಬಾಹು. ಇವೆರಡು ವ್ಯಾಲ್ಯೂಸ್ನ ನಾನು ಹಾಕ್ತಾ ಇದ್ದೀನಿ ಅಲ್ಲಿ. ಈಗ ನೀವು ನೋಡ್ಬೋದು ನಮಗೆ ಡಿ ವ್ಯಾಲ್ಯೂ ಸಿಕ್ಕಿದೆ. ಈ ಡಿ ವ್ಯಾಲ್ಯೂನ ನಾವು ಇಲ್ಲಿ ಹಾಕಬೇಕು. ಆಬ್ಜೆಕ್ಟ್ಸ್ನಲ್ಲಿ ಹೋಗಿ ಡಿ ತಗೊಳ್ಳೋಣ. ಇಲ್ಲಿ ಪ್ರಿವ್ಯೂವಲ್ಲಿ ನೋಡ್ಬೋದು ನಾವು ಆಬ್ಜೆಕ್ಟನ್ನ ವ್ಯಾಲ್ಯೂ ಸಿಗ್ತಾ ಇದೆ ಇಲ್ಲಿ. ಓಕೆ ಕೊಡೋಣ. ಇದನ್ನು ನಾವು ಸೈಜನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ. ಈಗ ನೀವು ನೋಡ್ಬೋದು ಸೈನ್ 45 ಡಿಗ್ರಿಯ ವ್ಯಾಲ್ಯೂ, ಸೈನ್ 45 ಡಿಗ್ರಿಯ ವ್ಯಾಲ್ಯೂ ಏನಾಗಿದೆ 0.71. ಈಗ ನಾನು ಎತ್ತರವನ್ನು ಹೆಚ್ಚು ಮಾಡ್ತೀನಿ, ಆಗಲೂ ಸೇಮ್ ವ್ಯಾಲ್ಯೂ ಬರುತ್ತಾ ನೋಡೋಣ. ನೋಡಿ, ಬಾಹುವಿನ ಅಳತೆ ಏನೇ ಆಗಿದ್ರೂ ಕೂಡ ನಮಗೆ ಸೈನ್ 45 ಡಿಗ್ರಿಯ ವ್ಯಾಲ್ಯೂ ಅಷ್ಟೇ ಇದೆ. ಅದೇ ರೀತಿ ಸೈನ್ 0 ಡಿಗ್ರಿಯ ವ್ಯಾಲ್ಯೂ ಎಷ್ಟು? 0 ಆಗಿದೆ. ಅದೇ ರೀತಿ ಸೈನ್ 90 ಡಿಗ್ರಿಯ ವ್ಯಾಲ್ಯೂ 1 ಆಗಿದೆ. ಈಗ ನಾನು ಎತ್ತರವನ್ನು ಕಮ್ಮಿ ಮಾಡಿಕೊಂಡ್ರೂ ಕೂಡ ಅಷ್ಟೇ ಇರುತ್ತೆ, ನೋಡ್ಬೋದು ನೀವು. ಬಾಹುವಿನ ಅಳತೆ ಏನೇ ಆಗಿದ್ರೂ ಕೂಡ ನಮಗೆ ಅನುಪಾತವಾದ ವ್ಯಾಲ್ಯೂ ಮಾತ್ರ ಸೇಮ್ ಆಗಿರುತ್ತೆ. ಈ ರೀತಿಯಾಗಿ ನಾವು ಸೈನ್ ತ್ರಿಕೋನಮಿತಿಯ ಅನುಪಾತಗಳನ್ನು GeoGebra ಟೂಲ್ ಬಳಸಿ ಹೇಗೆ ಕಂಡುಹಿಡಿಯಬಹುದು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ನಿಮಗೊಂದು ಚಟುವಟಿಕೆ, ಇದೇ ರೀತಿಯಾಗಿ ನೀವು ಕೂಡ ಕಾಸ್ ಮತ್ತು ಟ್ಯಾನ್ನ ತ್ರಿಕೋನಮಿತಿಯ ಅನುಪಾತಗಳನ್ನು GeoGebra ಟೂಲನ್ನು ಬಳಸಿ ಮಾಡಲು ಪ್ರಯತ್ನಿಸಿ. ಧನ್ಯವಾದಗಳು.